ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ. ದಿನ ಏನಂದರೆ ಮನೆ ಹತ್ರನೇ ಅವರೆಕಾಯಿ ತೊಗರಿಕಾಯಿ ಎಲ್ಲ ಮಾರ್ಕೊಂಡು ಹೋಗ್ತಿದ್ರಾ. ನಾನಿವತ್ತು ವೆಯ್ಟ್ ಮಾಡ್ತಾಯಿದ್ದೀನಿ ಅವರೆಕಾಯಿ ಬಂದರೆ. ಅವರೆಕಾಯಿ ಅಲ್ಲ ಅದು, ಅವರೆಕಾಯಿ ಬಂದರೆ ತೊಗೊಂಡು ಉಪ್ಸಾರು ಮಾಡಬೇಕು ಅಂತ. ಆದರೆ ನೋಡಿದರೆ ಇವತ್ತು ಅವರೆಕಾಯಿ ಸಾರ್ಕೊಂಡು ಅಂದರೆ ಮಾರ್ಕೊಂಡು ಬರ್ತಾರೆ ನೋಡಿ, ಅವರೆಕಾಯಿನೂ ಇಲ್ಲ ತೊಗರಿಕಾಯಿನೂ ಇಲ್ಲ. ನಾನು ಇಷ್ಟೋ ತನಕ ನೋಡಿದೆ, ಟೈಮ್ ಬಂದು ಹನ್ನೆರಡುವರೆ ಆಗ್ತಿದೆ. ಇನ್ನು ಬಂದ್ರೂ ಅದನ್ನು ತೊಗೊಂಡು ಬಿಡಿಸಿ ಒಂದೂವರೆ ಒಳಗಡೆ ಉಪ್ಸಾರಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಅವನಿಗೆ ಹೇಳ್ತಾ ಇದ್ದೀನಿ ಹೀರೆಕಾಯಿ ತೊಗೋಬಾ ಅಂತೇಳಿ, ಅಂಗಡಿಗೆ ಹೋಗ್ಬಿಟ್ಟು ಹೀರೆಕಾಯಿ ತೊಗೋಬಾ ಅಂತೇಳಿ. ಅದಾದರೂ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಪಲ್ಯ ಮಾಡೋಣ ಹೀರೆಕಾಯ್ದು ಅಂತ. ಡೈಲಿ ಬರ್ತಾಯಿದ್ರು, ಇವತ್ತೇ ಬರ್ತಾಯಿಲ್ಲ. ಡೈಲಿ ಅವರೆಕಾಯಿ ಅವರೆಕಾಯಿ ನಾನು ವೀಡಿಯೋದಲ್ಲಿ ವೀಡಿಯೋ ಮಾಡಬೇಕಾದ್ರೆ ಅಥವಾ ವೀಡಿಯೋ ಎಡಿಟ್ ಮಾಡಬೇಕಾದ್ರೆಲ್ಲ ಅವರೆಕಾಯಿ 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 ಅಂತ ಹೋಗ್ತಾಯಿದ್ರು. ಇವತ್ತು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಿರುವಾಗ ಅವ್ರು ಬರ್ತಾಯಿಲ್ಲ. ಇವಾಗ ಹೋಗ್ತಿರೋದು ಏನಂದರೆ ಎಳ್ನೀರು, ಎಳ್ನೀರು ಮಾರ್ಕೊಂಡು ಹೋಗ್ತಿದ್ದಾರೆ. ಓಕೆ, ಕೌಶಿಗೆ ರಜಾ ಇತ್ತು, ಅದರಿಂದ ಅವನಿಗೆ ಬುಕ್ಸ್ ಎಲ್ಲ ಕ್ಲೀನ್ ಮಾಡು, ಯಾವ ಬುಕ್ಸ್ ಎಲ್ಲ ಬೇಡ, ಬೇಕಾಗಿರೋದು ಇಟ್ಕೊಂಡು ಬೇಡವಾಗಿರೋದೆಲ್ಲ ಒಂದು ಸೈಡ್ಗೆ ಎತ್ತಿಡು ಅಂತ ಹೇಳಿದ್ದೀನಿ. ಹಾಗೆ ನಾನು ಖಾರ ಎಲ್ಲ ರುಬ್ಬಿಟ್ಟೆ. ಇವಾಗ ನೋಡಿ ಇದರಲ್ಲಿ ರುಬ್ಬಿಟ್ಟಿದ್ದೀನಿ. ಹಸಿ ಅವರೆಕಾಯಿ ಉಪ್ಸಾರು ಮಾಡುವಾಗ ಸ್ವಲ್ಪ ಗ್ರೀನು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡುವಂಥದ್ದು. ಅಂದರೆ ನಾವು ಹೆಚ್ಚಾಗಿ ಏನಂದರೆ ಅದು ಗ್ಯಾಸ್ಟ್ರಿಕ್ ಅಂತೇಳಿ ಮಾಡೋಕ್ಕೆ ಹೋಗಲ್ಲ ಅಷ್ಟೆ. ಇವತ್ತು ಕೆಂಪು ಮೆಣಸಿನ್ಕಾಯಿ ಹಾಕಿ ಉಪ್ಸಾರು ಖಾರ ಮಾಡಿದ್ದೀನಿ. ಅಕಸ್ಮಾತ್ ಹಸಿ ಅವರೆಕಾಯಿ ಸಿಕ್ಕಿದ್ದಿದ್ರೆ ಗ್ರೀನ್ ಮೆಣಸಿನ್ಕಾಯಿ ಹಾಕಿ ಉಪ್ಸಾರು ಮಾಡ್ತಾಯಿದ್ದೆ. ಇದು ನೋಡಿ ತೊಳೆದಿರುವಂಥ ನೀರು, ಇದನ್ನು ಹಾಗೆ ಇಟ್ಟಿದ್ದೀನಿ, ಅದು ಉಪ್ಪು ಸಾಂಬಾರಿಗೆ ಹಾಕೋಣ ಅಂತೇಳಿ ಇದನ್ನು ಮುಚ್ಚಿಟ್ಬಿಡೋಣ. ಓಕೆ, ಹಾಗೆ ಹೊರಗಡೆ ಒಂದು ಬಲ್ಪ್ ಹೋಗಿತ್ತಾ, ಈ ಬಲ್ಪು ಚಿಕ್ಕದಿತ್ತು, ಇಲ್ಲಿಗೆ ದೊಡ್ಡ ಬಲ್ಪ್ ಹಾಕ್ಬಿಟ್ಟು ಹೊರಗಡೆ ತೊಗೊಂಡೋಗಿ ಚಿಕ್ಕ ಬಲ್ಪ್ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಸೈಜು ತೋರಿಸ್ತೀನಿ ರೀ. ವಾಹ್, ಇದು ಬಿಗ್ ಸೈಜಾ? ಕರೆಕ್ಟ್, ಇದು ಕೂಡ ದೊಡ್ಡ ಸೈಜ್. ಸ್ಮಾಲ್ ಸೈಜ್ ಅಂದರೆ ನೋಡಿ ಇಲ್ಲಿದೆಯಲ್ಲ, ಇದು ಸ್ಮಾಲ್ ಸೈಜು, ಅಂದರೆ ಮೀಡಿಯಮ್ ಸೈಜು. ಇದನ್ನು ತೊಗೊಂಡೋಗಿ ಅಲ್ಲಿ ಪ್ಯಾಸೇಜ್ ಇದೆ ನೋಡಿ ಹಿಂದೆ, ಇಲ್ಲಿ ಅಂದರೆ ಸ್ಟೆಪ್ ಹತ್ರ ಇದೆಯಲ್ಲ ಅಲ್ಲಿ ಹಾಕಿದ್ದೀನಿ. ಅದು ಸ್ವಲ್ಪ ಹಾಳಾಗ್ಬಿಡ್ತು, ತಗೊಬಂದು ಡಸ್ಟ್ಬಿನ್ಗೆ ಹಾಕ್ದೆ. ಆ ಬಲ್ಪ್ ಏನಾಯಿತು ಅಂದರೆ ಶನಿವಾರ ನಾವು
ಹತ್ತು ಮುಕ್ಕಾಲು ಹತ್ತತ್ರ ಕೂತಿದ್ರು, ಹನ್ನೊಂದು ಮುಕ್ಕಾಲು ಇನ್ನೇನೋ ಹನ್ನೆರಡು ಮುಕ್ಕಾಲು ಆಯ್ತದೆ, ಇನ್ನು ಮುದ್ದೆ ಇಲ್ಲ.
ಹ್ಞೂ ಮಾಡು. ಶನಿವಾರ ನಾವು ಡಿ ಮಾರ್ಟ್ಗೆ ಹೋಗಿದ್ವಲ್ಲ, ಆವಾಗ ಬರಬೇಕಾದ್ರೆ ಬಂದ್ಬಿಟ್ಟು ಸ್ಟೆಪ್ದು ಲೈಟ್ನ ಆನ್ ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ಆನ್ ಆಗಿ ಸ್ವಲ್ಪ ಉರಿತಾ ಇತ್ತು. ಆಮೇಲೆ ನೋಡಿದ್ರೆ ಸ್ವಲ್ಪ ಹಿಂಗೆ ಹಿಂಗೆ ಆಗಿ ಆಗಿ ಹೋಗ್ಬಿಡ್ತು ಬಲ್ಪು. ಮತ್ತು ಶನಿವಾರ ಮತ್ತೆ ಇನ್ನೇನು ನಾಳೆ ಹಾಕಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ನಿನ್ನೆ ಸಂಡೇ ಸ್ಕೂಲ್ ಹತ್ರ ಅಂದರೆ ಕಾಲೇಜ್ ಹತ್ರ ಹೋಗಿದ್ದೆ. ಅಲ್ಲಿಂದ ಬಂದಮೇಲೆ ಮತ್ತೆ ಮರ್ತೇ ಹೋಯಿತು. ಅದಕ್ಕೆ ಇವತ್ತು ಮಾಮ ನೆನ್ನೆನೇ ಹೇಳ್ತಾಯಿದ್ರು ಹಾಕು ಹಾಕು ಅಂತೇಳಿ. ಆದರೆ ಹಾಂ ನೆನ್ನೆನೇ ಹಾಕೋಣ ಅಂದರೆ ನಾಳೆಗೆ ಹಾಕಿದ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟು ಇವಾಗ ಮತ್ತೆ ಇವತ್ತು ಹಾಕಿಲ್ಲ ಅಂದರೆ ಅಲ್ಲಿ ಲೈಟ್ನ ಚೆನ್ನಾಗಿ ಬೈಸ್ಕೋತೀವಿ ಅಂದ್ಬಿಟ್ಟು ನೆನಪಿದ್ದಾಗನೇ ಹೋಗಿ ಫಸ್ಟು ಆ ಲೈಟ್ನ ಅಂದರೆ ಆ ಬಲ್ಬ್ ತೆಗೆದು ಹೊಸ ಬಲ್ಪು ಇತ್ತು ಮನೇಲಿ ಎಕ್ಸ್ಟ್ರಾ ಬಲ್ಪು, ಅದನ್ನು ತೊಗೊಂಡೋಗ್ಬಿಟ್ಟು ಹಾಕ್ಬಿಟ್ಟು ಬಂದೆ. ಅದೇ ಸ್ವಲ್ಪ ದೊಡ್ಡ ಬಲ್ಪ್ ಇತ್ತಲ್ಲ, ಅದಕ್ಕೆ ಕಿಚನ್ಗೆ ಹಾಕ್ಬಿಟ್ಟು ಕಿಚನಲ್ಲಿರುವಂಥ ಚಿಕ್ಕ ಬಲ್ಪ್ ತೊಗೊಂಡೋಗಿ ಹಿಂದೆ ಸ್ಟೆಪ್ ಹತ್ರ ಹಾಕಿದ್ದೀನಿ ಅಷ್ಟೇ. ಇವಾಗ ಇನ್ನೂ ಬೆಡ್ಶೀಟ್ ಅಂದರೆ ಬೆಡ್ ಸ್ಪ್ರೆಡ್ಗಳೆಲ್ಲ ಚೇಂಜ್ ಮಾಡಿದ್ದೀನಿ. ಆದರೆ ಇನ್ನೂ ಕಸ ಗುಡಿಸಿ ಒರೆಸೋದು ಅದೇನೂ ಆಗಿಲ್ಲ. ಇವಾಗ ಅವನು ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಕಂತ ಅದನ್ನೆಲ್ಲ ಕ್ಲೀನ್ ಮಾಡುವಾಗ ಇವಾಗ ಹೋಗ್ಬಿಟ್ಟು ಸ್ಟೆಪ್ ಕಸನಾದರೂ ಗುಡಿಸಿ ಬರ್ತೀನಿ. ಆಮೇಲೆ ಇವನು ಹೋಗ್ಬಿಟ್ಟು ಒರ್ಸೋಕ್ಕಾದರೂ ಸರಿ ಹೋಗುತ್ತೆ. ಗುಡಿಸಿಲ್ಲ ಅಂದರೂ ಹಂಗೆ ಒರೆಸ್ಬೋದು. ಏನಾಗಿದೆ ಅಂದರೆ ಇಲಿಗಳು ಬಂದು ಫುಲ್ಲು ಸ್ಟೆಪ್ಪೆಲ್ಲ ಗಲೀಜು ಮಾಡೋಗಿದೆ. ಆವಾಗ ಏನಾಗುತ್ತೆ, ಒರ್ಸೋಕ್ಕೆ ಅಷ್ಟು ನೀಟ್ ಅನಿಸಲ್ಲ. ಅದಕ್ಕೆ ಸ್ವಲ್ಪ ಸ್ಟೆಪ್ಪೆಲ್ಲ ಗುಡಿಸ್ಬಿಟ್ಟು ಬರ್ತೀನಿ. ಆಮೇಲೆ ಹೀರೆಕಾಯಿ ತಂದಮೇಲೆ ಉಪ್ಸಾರೆಲ್ಲ ಮಾಡೋಣ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಬೆಕ್ಕಳಿಯೂನೇ ಇದ್ದರೆ ಏನಾಗುತ್ತೆ ಅಂದರೆ ಮನೇಲಿ ಇಲ್ಲಿ ಮಲ್ಕೊಳ್ಳುತ್ತಾ ಇಲ್ಲಿ ಎರಡೂ ಇವನು ಬಂದು ಅದನ್ನು ಮುಟ್ಟೋದು ಅಂದರೆ ಸ ಮೈಯೆಲ್ಲ ಸವರೋದು ಆ ಥರ ಎಲ್ಲ ಮಾಡ್ತಿರ್ತಾನಲ್ಲ, ಅದಕ್ಕೆ ಅದು ಮುಟ್ಟಿಸ್ಕೊಳ್ಳೋದು ಅದೆಲ್ಲ ಮಾಡಲ್ಲ ಬೇರೆ ಬೆಕ್ಕು. ಅದೇನಾಗುತ್ತೆ ಎದ್ದು ಹೋಯ್ತು, ಎಲ್ಲೋಗಿ ಮಲಗಿದ್ಯೋ ಅಥವಾ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಆದರೆ ನಾಮದ ಬೆಕ್ಕು ಮಾತ್ರ ಬಂದೇ ಇಲ್ಲ. ಶನಿವಾರ
ಅದ್ ನನ್ನಿಂದ ಹಾಕೋನೇನಲ್ಲ.
ಶನಿವಾರ ಮಧ್ಯಾಹ್ನ ಇಲ್ಲೇ ಆಟ ಆಡ್ತಾಯಿತ್ತು. ಅದಾದಮೇಲೆ ಮತ್ತೆ ಅದು ಬಂದೂ ಇಲ್ಲ, ನಾವು ನೋಡೂ ಇಲ್ಲ. ಆದರೆ ಯಾವಾಗಲಾದ್ರೂ ಒಂದೊಂದ್ಸರಿ ಹೋಗ್ತಿತ್ತು, ಆದರೆ ಈ ಥರ ಅಂತ ಗೊತ್ತಿಲ್ಲ, ನೋಡೋಣ ಬಂದರೆ. ಏನಂದರೆ ಸ್ವಲ್ಪ ಅದ್ರ ಮೇಲೆ ಜಾಸ್ತಿ ಅಟ್ಯಾಚ್ಮೆಂಟ್ ಏನಕ್ಕೆ ಅಂದರೆ ಅದು ಬರೋದು, ಮತ್ತು ಅದನ್ನ ಎತ್ಕೋಬೋದಿತ್ತು, ಆಮೇಲೆ ಮುದ್ದಾಡ್ಬೋದಿತ್ತು ಸ್ವಲ್ಪ, ಒಂಥರ ನಮ್ಮ ಕೈಗೆಲ್ಲ ಸಿಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ಅದು ಜಾಸ್ತಿ ಅಟ್ಯಾಚ್ಮೆಂಟ್ ಅಷ್ಟೆ. ಬೇರೆ ಬೆಕ್ಕುಗಳು ಇದು ಇನ್ಮೂರು ಇದೆಯಲ್ಲ, ಅದು ಯಾವುದು ಸಿಗಲ್ಲ. ನಾವು ಹಾಕಿದ್ರೆ ಏನಾದರೂ ತಿನ್ಕೊಂಡು ಹೋಗುತ್ತೆ, ಅಷ್ಟು ಬಿಟ್ಟರೆ ಅದು ಯಾವುದು ನಮ್ಮ ಕೈಗೆ ಸಿಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಅದ್ರ ಮೇಲೆ ಜಾಸ್ತಿ ಎತ್ಕೊಳ್ಳೋದು ಆ ಥರದ್ದೆಲ್ಲ ಮಾಡ್ತಿದ್ವಿ. ಅದಕ್ಕೆ ಸ್ವಲ್ಪ ಬೇಜಾರಾಗ್ತಿದೆ, ಬಂದೇ ಇಲ್ವಲ್ಲ. ಶನಿವಾರ ಮಧ್ಯಾಹ್ನ ಹೋಗಿದ್ದು ಅಂದರೆ ಎರಡು ದಿನ ಆಗ್ತಿದೆ, ನಿನ್ನೆನೂ ಬಂದಿಲ್ಲ, ಇವತ್ತು ಕೂಡ ಬಂದಿಲ್ಲ.
ಬಂದರೆ ಖುಷಿಯಾಗುತ್ತೆ, ಬಂದಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೆ. ಏನೂ ಆಗಿರಲ್ಲ, ಎಲ್ಲೋ ಹೋಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಹೋಗಿ ಸ್ಟೆಪ್ ಕಸೆಲ್ಲ ಗುಡಿಸಿ ಬರೋಣ. ಟೈಮ್ ಬಂದು ಇವಾಗ ಎರಡು ಗಂಟೆ. ನಾನು ಒಂದು ಗಂಟೆ ತನಕ ನೋಡಿದ್ದೀನಿ, ಅವರೆಕಾಯಿ ಬಂದಿಲ್ಲ. ಇವಾಗ ಬಂದಿರೋವಂಥದ್ದು ಎರಡು ಗಂಟೆಗೆ ಬಂದಿದ್ದಾರೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಅಲಸಂದೆ ಕಾಳು, ಒಣ ಅಲಸಂದೆ ಕಾಳಿತ್ತು, ಅದನ್ನು ಹಾಕ್ಬಿಟ್ಟು ಒಂದು ಟೈಮಿಗೆ ಅಂತೇಳಿ ಮಾಡಿದ್ದೀನಿ. ಎರಡು ಟೈಮ್ಗೆ ಆಗುತ್ತೆ ಏನೋ ಗೊತ್ತಿಲ್ಲ. ಅಕಸ್ಮಾತ್ ನೋಡಿ ಕಾಣಿಸ್ತಿದೆಯಾ ಅಲಸಂದೆ ಕಾಳು? ಹಾಂ, ಒಂದು ಟೈಮ್ಗೆ ಅಂತೇಳಿ ಮಾಡಿದ್ದೀನಿ. ಖಾಲಿ ಆದರೆ ರಾತ್ರಿಗೆ ಹಸಿ ಅವರೆಕಾಯಿ ಹಾಕಿ ಉಪ್ಸಾರು ಮಾಡೋದು, ಇಲ್ಲ ಅಂದರೆ ಅದನ್ನೇ ಹಾಂ ಉಪ್ಸಾರು ಸ್ವಲ್ಪ ಮಾಡಿದ್ದೀನಲ್ವ, ಸಾಕಾಗುತ್ತೆ ಎರಡು ಟೈಮ್ಗೆ, ನೋಡೋಣ. ಸಾಕಾಗಿಲ್ಲ ಅಂದರೆ ರಾತ್ರಿಗೆ ಹಸಿ ಅವರೆಕಾಯಿ ಹಾಕಿ ಉಪ್ಸಾರು ಮಾಡ್ತೀನಿ. ನಾನು ಇವನಿಗೆ ಹೇಳ್ದೆ ಹೋಗ್ಬಿಟ್ಟು ಏನದು ಹೀರೆಕಾಯಿ ತೊಗೋಬಾ ಅಂತೇಳಿ. ಒಂದು ಎಲ್ಲ ಕ್ಲೀನ್ ಮಾಡುವಾಗ ಒಂದು ಕಾಲಾಗಿದೆ, ಅಂದರೆ ಬುಕ್ಸ್ ಎಲ್ಲ ಕ್ಲೀನ್ ಮಾಡಿ ಮತ್ತೆಲ್ಲ ಜೋಡಿಸಿಟ್ಟು ಎಲ್ಲ ಮಾಡುವಾಗ ಮತ್ತು ಸರಿ ಬಿಡು ಆಯಿತು, ಇದು ಕಾಳಿತ್ತಲ್ಲ ಇದು ಯಾಕೆ ಮಾಡ್ತೀನಿ ನೋಡೋಣ ಸಂಜೆಗೆ ಅಂತ ಅಂದ್ಕೊಂಡೆ. ಜಸ್ಟ್ ಈಗ ಮುದ್ದೆಗಿಟ್ಬಿಟ್ಟು ಓಣಿಸ್ತಾ ಇದ್ದೀನಿ, ಹಸಿ ಅವರೆಕಾಯಿ ಬಂತು. ಇವನು ನೋಡಿದ್ರೆ ಸ್ನಾನಕ್ಕೆ ಹೋಗಿದ್ದಾನೆ, ಆಮೇಲೆ ನಾನೇ ಹೋಗ್ಬಿಟ್ಟು ತಗೊಂಡು ಬಂದೆ. ಓಕೆ ಫ್ರೆಂಡ್ಸ್, ಹಾಗೆ ಎಲ್ಲ ಆದಮೇಲೆ ಅಡುಗೆ ಎಲ್ಲ ಆದಮೇಲೆ ಹಸಿ ಅವರೆಕಾಯಿ ಬಂದಿರೋದು. ವಿಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಈ ಥರ ಕ್ಲೀನ್ ಮಾಡಿ ಇಟ್ಟಿದ್ದಾನೆ ಕೆಳಗಡೆ ಬುಕ್ಸು. ಒಂದು ಒಂದು ತಿಂಗ್ಳಿಗೆ ಒಂದು ಸಲ ಆದರೂ ಕ್ಲೀನ್ ಮಾಡಿದ್ರೆ ಸರಿ ಹೋಗುತ್ತೆ. ಇವನು ಕ್ಲೀನ್ ಮಾಡೋದೇ ಇಲ್ಲ, ನಾನು ಮಾಡು ಮಾಡು ಅಂತ ಹೇಳಿ ಮಾಡಿಸಿರುವಂಥದ್ದು. ಅವನಿಗೆ ಇವಾಗ ಎಷ್ಟು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಅನಿಸುತ್ತೆ ಕ್ಲೀನ್ ಮಾಡಿದ್ದು. ಅದಾದಮೇಲೆ ಮತ್ತೆ ಮಧ್ಯದಲ್ಲಿ ಒಂದಿನ ಒಂದಿನ ಕ್ಲೀನ್ ಮಾಡಿದ್ದು ಅಷ್ಟೇ. ಅದಾದಮೇಲೆ ಇವತ್ತೇ ಕೂತ್ಕೊಂಡು ಕ್ಲೀನ್ ಮಾಡಿರುವಂಥದ್ದು. ಹಾಂ ಓಕೆ, ವೀಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಇದು ಬಂದು ರಾತ್ರಿ ರಾತ್ರಿ ಅಂದರೆ ಒಂದು ಏಳು ಮುಕ್ಕಾಲು ಎಂಟು ಗಂಟೆಗೆ ನೋಡಿ ಬಂದಿರುವಂಥದ್ದು. ನಾನು ಸಡನ್ನಾಗಿ ಅದನ್ನು ನೋಡಿಲ್ಲ, ಬಂದು ಹಾಲು ಕುಡಿತಾಯಿತ್ತು ಅವಾಗ ನೋಡಿದ್ದು. ಏಕೆಂದರೆ ಇದೇ ಥರದ್ದು ಇನ್ನೊಂದು ಬೆಕ್ಕಿದೆ ಅಲ್ವಾ, ಅದನ್ನು ಅದು ಇದೇ ಥರ ಇರೋದ್ರಿಂದ ಆಮೇಲೆ ಹತ್ರದಿಂದ ಬಂದು ಫೇಸ್ ನೋಡಿದಾಗ ವಾ ನಾಮ ಏನು ಬಂದಿದೆ ಅಂದ್ಬಿಟ್ಟು ಫುಲ್ಲು ಖುಷಿಯಾಗೋಯ್ತು ನನಗೆ. ಅಂದರೆ ಒಂದು ರೀತಿ, ಏಕೆಂದರೆ ಎರಡು ದಿನದಿಂದ ಚರಂಡಿ, ನಮ್ಮ ಮನೆ ಮುಂದೆ ಚರಂಡಿ ಇದೆ, ಆ ಚರಂಡಿ ಹತ್ರ ಒಂಥರ ಸ್ಮೆಲ್ ಬರ್ತಾಯಿತ್ತು, ಅಂದರೆ ಏನೋ ಸತ್ತೋಗಿರೋ ಸ್ಮೆಲ್ಲು. ಅದಕ್ಕೆ ನಾನು ಇಲಿ ಅಥವಾ ಏನಾದರೂ ಹೆಗ್ಗಣ ಈ ಥರದ್ದು ಏನಾದರೂ ಸತ್ತೋಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಇದು ಎರಡು ದಿನದಿಂದ ಬರ್ ಬಂದಿರಲಿಲ್ವಲ್ಲ. ಆಮೇಲೆ ನಾನು ಅಂದ್ಕೊಂಡೆ ಏನಾದರೂ ಇದೇನಾದರೂ ಸತ್ತೋಗಿರ್ಬೋದಾ ಅಂಥೇಳಿ ಚರಂಡಿಯಲ್ಲಿ ಗಿಡಗಳು ಬೇಡವಾಗಿರೋ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಆಮೇಲೆ ಒಂದು ಕಡ್ಡಿ ತೊಗೊಂಡು ಆಮೇಲೆ ಕೋಲಲ್ಲಿ ಅದನ್ನು ನೋಡುವಾಗ ಒಂದು ಇದೇ ಕಲರಲ್ಲಿ ಬ್ರೌನ್ ಕಲರಲ್ಲಿ ಒಂದು, ಅಂದರೆ ಈ ಬೆಕ್ಕು ಏನು ಕಲರ್ ಇದೆ ಆ ಕಲರಲ್ಲಿ ಒಂದು ಕವರ್ ಬಿದ್ದಿತ್ತು. ನಾನು ಸಡನ್ನಾಗಿ ದೂರದಿಂದ ನೋಡಿಬಿಟ್ಟು ಓ ಸತ್ತೋಗ್ಬಿಟ್ಟಿದೆ, ಅದಕ್ಕೆ ಸ್ಮೆಲ್ ಬರ್ತಾಯಿದೆ ಅಂತ ಅಂದ್ಕೊಂಡು ಆಮೇಲೆ ಮತ್ತೆ ಅಲ್ಲಿ ತನಕ ಹೋಗ್ಬಿಟ್ಟು ಅಂದರೆ ಚರಂಡಿ ಫುಲ್ಲು ಕೋಲು ತೊಗೊಂಡು ನೋಡ್ಕೊಂಡು ನೋಡ್ಕೊಂಡು ಹೋದೆ. ಆಮೇಲೆ ನೋಡಿದೆ ಅದು ಬೆಕ್ಕಲ್ಲ, ಪೇಪರ್ ಅದು. ಅದು ಇದೇ ಕಲರ್ ಇರೋದ್ರಿಂದ ನನಗೆ ಬೆಕ್ಕಂತ ಅನ್ನಿಸ್ಬಿಡ್ತು. ಆಮೇಲೆ ಕೌಶಿಗೆ ಇದೇ ರೀತಿಯೇ ಹೇಳ್ತಾ ಇದ್ದೆ, ಏ ಸತ್ತೋಗ್ಬಿಟ್ಟಿದೆ ಕಣೋ ಬೆಕ್ಕು ಅಲ್ಲಿ ಕಾಣಿಸ್ತಾ ಇದೆ ಅಂತ. ಆಮೇಲೆ ಹತ್ರ ಹೋಗಿ ನೋಡಿದಾಗಲೇ ಗೊತ್ತಾಗಿದ್ದು ಅದು ಏನಂದರೆ ಬೆಕ್ಕಲ್ಲ ಪೇಪರ ಅಂಥೇಳಿ. ಆಮೇಲೆ ಫುಲ್ಲು ಖುಷಿಯಾಗೋಯ್ತು ನನಗೆ ಆ ಬೆಕ್ಕನ್ನು ನೋಡಿ. ಯಾಕೆಂದರೆ ಪ್ರಾಣಿಗಳನ್ನ ಸಾಕಿರೋರ್ಗಷ್ಟೇ ಅದರದ್ದು ಪ್ರೀತಿ ಏನು ಅನ್ನೋದು ಗೊತ್ತಿರುತ್ತೆ. ಯಾಕೆಂದರೆ ಅದು ಅಂದರೆ ಅದು ನಮ್ಮ ಹತ್ರ ಬಂದು ಕೂರೋದು ಮಾಡೋದು ಒಂಥರ ಹಿಂದೆ ಸುತ್ತೋದು ಆ ಥರ ಎಲ್ಲ ಮಾಡೋದು ಅದೊಂದೇ. ಆದ್ದರಿಂದ ಸ್ವಲ್ಪ ಜಾಸ್ತಿ ಅದ್ರ ಮೇಲೆ ಅಟ್ಯಾಚ್ಮೆಂಟ್ ಇಟ್ಕೊಬಿಟ್ಟಿದ್ದೀವಿ ಎಲ್ಲರೂ ಅಷ್ಟೇ. ಮೋಹನ್ ಮಾಮ, ಕೌಶಿ ಎಲ್ಲ ಏನಾದರೂ ಬೆಕ್ಕು ಎತ್ಕೋಬೇಕಂದ್ರೆ ಅದೇ ಸಿಗೋದು, ಅದನ್ನು ಮಾತ್ರ ಎತ್ಕೊಳ್ಳೋದು. ಇನ್ನು ಮೂರು ಬರುತ್ತೆ, ತಿನ್ನುತ್ತೆ, ಮಲ್ಕೊಳ್ಳುತ್ತೆ ಅಷ್ಟೇ. ಅದೇ ಎತ್ಕೊಳ್ಳೋಕೆ ಹೋದರೆ ಅದು ಓಡಿಬಿಡುತ್ತೆ. ಆದ್ದರಿಂದ ಇದ್ರ ಮೇಲೆ ಅಷ್ಟೇ ಅಷ್ಟು ಅಟ್ಯಾಚ್ಮೆಂಟ್ ಇರೋದ್ರಿಂದ ನನಗಂತೂ ಮನೆಗೆ ಬಂದಮೇಲೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದೊಂದು ಸರಿ ಅನಿಸುತ್ತೆ ನನಗೆ, ಒಂದೊಂದು ಸರಿ ಅಲ್ಲ ತುಂಬ ಸರಿ ಅನಿಸಿದೆ, ಪ್ರಾಣಿಗಳ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಎಲ್ಲ ಇಟ್ಕೋಬಾರ್ದು. ಏನಾದರೂ ಈ ಥರ ಎಲ್ಲ ಆದಾಗ ತುಂಬ ಅಂದರೆ ತುಂಬ ನೋವಾಗುತ್ತೆ. ನಾವು ಅಂದ್ಕೋಬೋದು ಅದು ಪ್ರಾಣಿ ಅಲ್ವಾ ಅಂತ ಅನಿಸುತ್ತೆ ಒಂದೊಂದು ಸರಿ, ಬಿಡು ಹೋಗಲಿ ಅಂತ. ಆದರೂ ಎಲ್ಲೋ ಒಂದು ಕಡೆ ಸಖತ್ತು ಬೇಜಾರಾಗ್ತಾ ಇರುತ್ತೆ. ಆದರೆ ನನಗಂತೂ ಫುಲ್ಲು ಖುಷಿ ಆಯಿತು ಅದು ಬಂದಿರೋದ್ರಿಂದ. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.